ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಶಾಸಕ ಪೊನ್ನಣ್ಣ. ಜನರ ಅಗತ್ಯತೆಗೆ ಅನುಗುಣವಾಗಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಲು ಖಡಕ್ ಸೂಚನೆ. ಇಲಾಖೆಗೆ ಬೇಕಾದ ರೀತಿಯಲ್ಲಿ ಕಾಮಗಾರಿ ನಡೆಸದಂತೆ ಸೂಚನೆ. ಸರ್ಕಾರದ ವತಿಯಿಂದ ಬಿಡುಗಡೆಯಾದ 22 ಕೋಟಿ ಅನುದಾನ ಬಳಕೆ ವಿವರ ಮಾಹಿತಿ ಪಡೆದ ಶಾಸಕರು. ಬ್ಯಾರಿಕೇಡ್ ಅಳವಡಿಕೆ ಬಗ್ಗೆ ಸಮಗ್ರ ಚಿತ್ರಣ ವಿವರಿಸಿದ ಮಡಿಕೇರಿಯ ಸಿಸಿಎಫ್ ಮಾಲತಿ ಪ್ರಿಯಾ. ಗಿರಿಜನರ ಸಮಸ್ಯೆ ಆಲಿಸಿದ ಅಧಿಕಾರಿಗಳು ಹಾಗೂ ಶಾಸಕರು. ಆದಿವಾಸಿಗಳ ಸೂಚನೆಯಂತೆ ಕಾಮಗಾರಿ ನಡೆಸಲು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ. ಸಭೆಯಲ್ಲಿ ಮಾಜಿ ಎಂಎಲ್ಸಿ ಅರುಣ್ ಮಾಚಯ್ಯ, ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಉಪಸ್ಥಿತಿ. ತಿತಿಮತಿ ಪ್ರವಾಸಿ ಮಂದಿರದಲ್ಲಿ ಹಿರಿಯ ಅರಣ್ಯ ಅಧಿಕಾರಿಗಳೊಂದಿಗೆ ನಡೆದ ಸಭೆ.
106 kilometers ಮಾಡಬೇಕು ಸರ್ ರೈಲ್ವೆ ಬ್ಯಾರಿಕೇಡ್. ಈ ನಮ್ಮದು Virajpet constituency of Nagarhole Tiger Reserve ಕರೆಕ್ಟಾಗಿ ನಾವು ಕಾನ್ಫ್ಲಿಕ್ಟ್ ಅನ್ನು ರೆಡ್ಯೂಸ್ ಮಾಡಬೇಕಂದ್ರೆ 106 ಕಿಲೋಮೀಟರ್ ನಾವು ಮಾಡಬೇಕು. ಅದರಲ್ಲಿ ಈಗಾಗಲೇ ನಾವು 30.64 kilometers ಮಾಡಿದ್ದೀವಿ ಸರ್. ಇನ್ನು ನಾವು 75.46 kilometer ಮಾಡಬೇಕು. This is only for Nagarhole Tiger Reserve ಸಂಬಂಧಪಟ್ಟ. ಇದರಲ್ಲಿ ಈಗ ನಮಗೆ ಜಾಸ್ತಿ ಕಾನ್ಫ್ಲಿಕ್ಟ್ ಇರುವ ಜಾಗ ಅಂದ್ರೆ ಆಣೆಚೌಕೂರ್ ಏರಿಯಾ, ನಮ್ದು ದೇವಮಾಚಿ, ಚೆನ್ನಂಗಿ, ಸುಳ್ಗೋಡು. ಇಲ್ಲಿ ಜಾಸ್ತಿ ನಮಗೆ ಮಾನವ ಆನೆ ಸಂಘರ್ಷಣೆ ಜಾಸ್ತಿ ನಡೀತಾ ಇದೆ. Because ಇಲ್ಲಿ ಒಂದು ಡೆತ್ ಕೂಡ ಆಗಿದೆ. This is Chennangi side sir. ಮೊನ್ನೆ ಡೆತ್ ಆಯಿತು. ಸೊ ಹಾಗಾಗಿ ನಾವೇನ್ ಮಾಡಿದೀವಿ ಸರ್, ಈಗ ನಮಗೆ ಈ 75.46 ಕಿಲೋಮೀಟರ್ನಲ್ಲಿ ನಾವು ಫಸ್ಟು ಈಗೇನು 7 ಕಿಲೋಮೀಟರ್ ತಮ್ಮಿಂದ ನಮಗೆ ಒಂದು 21 ಕೋಟಿ 84 ಲಕ್ಷ ತಮ್ಮ ಸೈಡ್ನ ನಮಗೆ ಆಗಿದೆ ಸರ್. ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಇಷ್ಟು ನಮಗೆ ಬಂದಿದೆ ಸರ್. ಸೊ ಅದರಲ್ಲಿ ನಾವು ನಾಗರಹೊಳೆ ಟೈಗರ್ ರಿಸರ್ವ್ಗೆ 7 ಕಿಲೋಮೀಟರ್ ಅನ್ನು ಹಮ್ಮಿಕೊಳ್ಳೋಣ ಅಂತ ಇದೀವಿ ಸರ್. This our plan. ನಾನು ನಮ್ಮ ಪ್ಲಾನ್ ಅನ್ನು ಹೇಳ್ತಾ ಇದ್ದೀನಿ ಸರ್, ಮತ್ತೆ ತಾವು ಇದು ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಸೊ ಈ 7 ಕಿಲೋಮೀಟರ್ ನಾವು this blue ಏರಿಯಾಸ್ಗಳಿದೆಯಲ್ಲ ಸರ್, this is ಆಣೆ ಚೌಕೂರ್ದು total is 66.4 kilometer length. So ಇದರಲ್ಲಿ 28.44 ಕಿಲೋಮೀಟರ್ ಈಗಾಗಲೇ ಆಗಿದೆ. ಏನು ರೆಡ್ ಕಲರ್ನಲ್ಲಿ ಇಲ್ಲಿ ತೋರಿಸ್ತಾ ಇದೆಯಲ್ಲ ಸರ್, ಈಗಾಗಲೇ ಅದು ಎಕ್ಸಿಸ್ಟಿಂಗ್. ನಾವು ಈಗ ಪ್ರಪೋಸ್ಡ್ ರೈಲ್ವೆ ಬ್ಯಾರಿಕೇಡ್ ನಮಗೆ ಇರೋದು
Gaps.
Sir, EPT is entire ಸ್ಟ್ರೆಚ್ಗೆ ಇದೆ ಸರ್. ನಾವು ಅದನ್ನು ತೋರಿಸ್ಲಿಲ್ಲ, ಹಿಂದೆ ಮಾಡಿಯೋದು ಸರ್ ಅದು. ಸೊ ಕೆಲವು ಕಡೆ ಏನಾಗಿದೆ, ಡಬಲ್ ಪ್ರೂಫ್ ತರ ಆಗಿದೆ ಸರ್. ಎಲಿಫೆಂಟ್ ಪ್ರೂಫ್ ಟ್ರೆಂಚು ಇದೆ, ಪ್ಲಸ್ ನಮಗೆ ರೈಲ್ವೆ ಬ್ಯಾರಿಕೇಡು ಇದೆ. ಸೊ ಆ ರೀತಿನಲ್ಲಿ ಆಗಿದೆ. So entire stretch we have the elephant proof trench, but only ನಾವೇನೋ ಅದೊಂದು ಮೇಂಟೆನೆನ್ಸ್ ಅನ್ನು ಪ್ರತಿ ವರ್ಷ ನೋಡ್ಕೊಳ್ತೀವಿ ಸರ್. ಆದ್ರೆ ನಾನು ಸೀಮಾ ಅವ್ರಿಗೂ ಹೇಳಿದ್ದು, ನೆಕ್ಸ್ಟ್ ಇಯರ್ಗೆ ಒಟ್ಟು 66.4 kilometer elephant proof trench ಏನಿದೆಯೋ ಅದರದ್ದು ನಾವು ಮೇಂಟೆನೆನ್ಸ್ ಮಾಡೋಣ. ಮಾಡಿದ್ರೆ ಅದು ಚೆನ್ನಾಗಿರ್ತದೆ. ಡಬಲ್ ಸ್ಟ್ಯಾಂಡರ್ಡ್ ಆಗಿ ನಮಗೆ ಅಲ್ಲಲ್ಲ
ಸರ್, ಅಲ್ಲಿ ಬರೀ EPT ಅಂದ್ರೆ ಸರ್, ಅಲ್ಲಿ ಸಾಯಿಲ್ ಕಂಡೀಷನ್ಸ್ ಚೆನ್ನಾಗಿದೆ ಸರ್.
ಪೊನ್ನಂಪೇಟ
ಎಲ್ಲಿಯೂ ಸ್ಯಾಂಪಿ ಇದಿಲ್ಲ, ಮತ್ತೆ ಎಲ್ಲಿಯೂ ಟ್ರಂಚು ಇದಾಗ್ತಾ ಇಲ್ಲ. ಮತ್ತೆ ಈ ಕಡೆ ಫಸ್ಟ್ ಹಳೆ ಮೆಷರ್ಮೆಂಟ್ ಅಲ್ಲಿ ಮಾಡಿದ್ವಿ ಸರ್ ಒಂದು.
ಅಲ್ಲ, ಕಾರಣ ಗೋಪಾಲ್, ಕೂತ್ಕೊಳ್ಳಿ. ನಾನು ಹೇಳ್ತಾ ಇರೋದೇನೆಂದರೆ, ಏನೇ ಕಾರಣಗಳಿರ್ಬೋದು, but where EPT can work, since we still have so much to cover,
ಹೌದು ಸರ್, ಹೌದು.
Yes.
finally one day we may achieve it.
Yes sir, yes sir.
But till since we have almost 70% still be covered, where EPT is working absolutely fine, those are areas we may discount from the barricade for the moment, for the moment.
Still, yes sir, from the railway barricade and then we can, yes sir, yes sir, that we can do surely.
So, and whatever technology or technique that was not technology, because it was done with manual, that those EPT, that can be done in areas suitable for it.
Yes sir, ಹೌದು ಹೌದು.
Of course, swampy areas like he says that is different.
S yes, ಹೌದು sir.
But wherever it is workable, let us focus on EPT and rest of the areas we can prioritize.
Rest of the area we can go with the railway barricade. Yes sir.
That is what I mean.
ಈಗ ನಾವು
Now we visited this area, correct?
Chosen sir.
ಇವತ್ತು ಬೆಳಿಗ್ಗೆ ನಾವು ಹೋಗಿದ್ದು
ಇಲ್ಲ ಸರ್,
This is Kallada ಬರುತ್ತೆ ಸರ್, ಆ ಕಡೆ ಬರುತ್ತೆ
ಸರ್,
ಇದು ಕಲ್ಲಡ ಈ ಬಾರ್ಡರ್.
ಕಲ್ಲಡ ಬರುತ್ತೆ
ಇದೆಲ್ಲ ನಾಗರಹೊಳೆ
ಇದು ಈ ಕಡೆ
ಪಾರ್ಕ್.
ಬೌಂಡ್ರಿ ಸರ್. ಇದು
ಇವತ್ತು
ಬೌಂಡ್ರಿಗೆ ಬರ್ತದೆ ಸರ್.
ವಿರಾಜ್ಪೇಟ್.
ಬೆಳಿಗ್ಗೆ ನಾವು ಒಂದು ಜಾಗಕ್ಕೆ ಹೋಗಿದ್ವಿ, ಬಿ ಶೆಟ್ಟಿಗೇರಿ.
ಹಾಂ ಹಾಂ, B Shettigeri, yes sir.
ಹೌದು.
There it's a constant conflict. In fact ಇವಾಗ ಕೂಡ ಕುಂದಾಚೂರಿನಲ್ಲಿ ಒಂದು 25 ಆನೆಗಳಿದೆ.
ಹ್ಞೂ
ಸೊ ಅಲ್ಲಿಗೆ ಒಂದು 3 ಕಿಲೋಮೀಟರ್ಸ್ ಬ್ಯಾರಿಕೇಡ್ ಮಾಡಿ, ಆಮೇಲೆ ಬಾಕಿ ನಮ್ಮ ಟೆಂಟಿಕಲ್ಸ್ನ ಮಾಡುವಂಥ ಒಂದು ಪ್ರಪೋಸಲ್ ಮಾಡಿದ್ರೆ 6 ಕಿಲೋಮೀಟರ್ಸ್ ಅಲ್ಲಿ ಕವರ್ ಆದರೆ this issue will be solved for that B Shettigeri side ಅಂತ we have visited there in the morning.
ಹಾಂ ಸರ್. ಟೆಂಟಕಲ್ ಸೋಲಾರ್ ಫೆನ್ಸ್ ಸರಿ. Solved in that B Shettigeri side. Yes sir, yes sir, yes sir.
We are doing that So now does this 7 acres, 7 kilometer cover that
Nehru was explaining to me sir. ಹಾಂ, ಹೇಳ್ತಾ ಇದ್ರು sir.
No sir, this is
No, sir.
area?
only for Nagarhole division sir.
This is only Nagarhole Tiger Reserve area of Virajpet.
Where does that 6 kilometer come then?
Madikeri wild life.
ಅದು ಬೆಸ್ಟಿಟಿಗೆ
ಇದು ಮಡಿಕೇರಿ ವೈಲ್ಡ್
ಅದು
ಅದಕ್ಕೆ 3 ಕಿಲೋಮೀಟರ್ ಎಲ್ಲಿಂದ ಬರ್ತಾ ಇದೆ?
ಬ್ರಹ್ಮಗಿರಿ. ನಮ್ದು ವಿ ಬಡಗ ಅಲ್ಲಿಂದ ಬರುತ್ತೆ ಸರ್.
ಕರೆಕ್ಟ್.
ಹಾಂ ಸರ್.
ಈ ಬ್ಯಾರಿಕೇಡಿಗೆ 15 ಕಿಲೋಮೀಟರ್ನಲ್ಲಿ ಎಲ್ಲಿಂದ ಬರ್ತಾ ಇದೆ ಅಂತ ಕೇಳ್ತಾರೆ.
ಎಲ್ಲಿ ನಮಗೆ ಕೊಟ್ಟಿಲ್ಲ
ಈಗ ನಾವು ಪ್ರಪೋಸಲ್ ಕೊಟ್ಟಿದ್ದು ಇಲ್ಲ ಸರ್, ನಮ್ಗೆ ಈಗ ಫಂಡ್ ಏನಿಲ್ಲ.
ಪ್ರಪೋಸಲ್ ಈಗ.
ನಾವು DPR ಮಾಡ್ತಾ ಇದ್ದೀವಿ ಇವಾಗ ಸರ್.
ಇಲ್ಲ ಸರ್.
ತಾವೇನು ಒದಗಿಸಿಕೊಟ್ರೆ ಮುಂದಿನ ಇದರಲ್ಲಿ ಮಾಡ್ತೇವೆ ಸರ್.
ಸರ್ ಆಕ್ಚುಲಿ ಸರ್, ನಮಗೆ ಏನು 21 ಕೋಟಿ ಕೊಟ್ಟಿದಾರಲ್ಲ ಸರ್, ಅದರಲ್ಲಿ ಹೇಗೆ ನಮಗೆ ಅನುದಾನ ಹಂಚಿಕೆ ಮಾಡಿ ಕೊಟ್ಟರು ಅಂದ್ರೆ, ನಾಗರಹೊಳೆ ಟೈಗರ್ ರಿಸರ್ವ್ಗೆ ವಿರಾಜ್ಪೇಟ್ ಕಾನ್ಸ್ಟಿಟ್ಯೂಯನ್ಸಿಗೆ 7 ಕಿಲೋಮೀಟರ್ ಅಂತೆ 11 ಕೋಟಿ ಕೊಟ್ಟರು ಸರ್. ಅದು ಬಿಟ್ಟು ಮಡಿಕೇರಿ ಟೆರಿಟೋರಿಯಲ್ ಡಿವಿಷನ್ಗೆ 8 ಕಿಲೋಮೀಟರ್ಗೆ 11, 12 ಕೋಟಿ ಅಂತ ಕೊಟ್ಟರು ಸರ್. ಸೊ ಒಟ್ಟು ನಮಗೆ 21 ಕೋಟಿ ಆಯಿತು ಸರ್. ಅದಕ್ಕೆ ಇವರದು ಏರಿಯಾಕ್ಕೆ ಈ ವರ್ಷ ಕೊಟ್ಟಿಲ್ಲ ಸರ್. ನಮ್ಗೆ ಅಲೋಕೇಶನ್ PCCF ಆಫೀಸ್ನ ಬಂದಿಲ್ಲ.
ಬಟ್ ಅದು ನಾವು ಬೇಕಾದ್ರೆ ಚೇಂಜ್ ಮಾಡ್ಬೋದು.
ಸರ್, ಆಕ್ಚುಲಿ ಸರ್, ಈಗ ನೆಕ್ಸ್ಟ್ ಇಯರ್ ಮಾಡ್ಕೊಂಡ್ರೆ ಒಳ್ಳೇದು. ನಾನು ನನ್ನ ಇದನ್ನು ಹೇಳ್ತಾ ಇದ್ದೇನೆ
ಅಲ್ಲ, ನೀವು ಹೇಳಿ, ನೀವು ಹೇಳಿ.
ಮಾರ್ಚ್ ಇರೋದ್ರಿಂದ ಸರ್, year end.
ಸರ್, ಪ್ಲೀಸ್ ಸರ್. ಇದು ಯಾಕೆ ಅಂದರೆ sir, already February, March ಬಂದ್ಬಿಟ್ಟಿದೆ ಸರ್. ನಾವು ಈ ಅಮೌಂಟನ್ನು ಸ್ವಲ್ಪ ಖರ್ಚು ಮಾಡಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಇಯರ್ ಕೊಡೋದೇ ಇಲ್ಲ ಸರ್. ಈಗ ನಾವು ಏನು ಮಾಡಿದ್ವಿ,
ಈಗ ಅಲ್ಲಿ ಖರ್ಚು ಮಾಡ್ಬೇಕಂದ್ರೆ ಇನ್ನು DPR ಆಗಬೇಕು.
ಹೌದು ಸರ್, ಅದು ಟೈಮ್ ಕೊಡುತ್ತೆ.
DPR ಆಗಬೇಕು ಸರ್. ಇವ್ರದ್ದು ಸ್ವಲ್ಪ ಸ್ವಲ್ಪ ಇವರು ಇಬ್ಬರು DPR ಮಾಡಿ ಕೆಲವುದು ಸ್ಕ್ರೂಟಿನಿಯೂ ಆಗ್ಬಿಟ್ಟಿದೆ ಸರ್.
ನಾವು ರೆಡಿ ಇತ್ತು ಸರ್ ಕ್ರಿಟಿಕಲ್ ಏರಿಯಾಸ್.
ಅಲ್ಲ, ಆಯಿತು, ಅದು ನಮಗೇನು ಸಮಸ್ಯೆ ಇದು ತೊಂದರೆ ಇಲ್ಲ.
ಎಸ್ ಸರ್, ಹಾಂ ಸರ್.
ಬಟ್ ಪ್ರಯಾರಿಟೈಸ್ ಮಾಡ್ಬೇಕಲ್ಲ ನೀವು ಮಾಡುವಾಗ ನೀವು.
ಎಸ್ ಸರ್, ಇದು ಆಕ್ಚುಲಿ ಸರ್, ಈ 7 ಕಿಲೋಮೀಟರ್ ಹೆಂಗೆ ಪ್ರಯಾರಿಟೈಸ್ ಮಾಡಿದ್ವಿ, ಇಲ್ಲಿ ಡೆತ್ ಆಯಿತು ಸರ್. ಮತ್ತೆ ಸರ್, ಇಲ್ಲಿ ನಮಗೆ ಈ 7 ಕಿಲೋಮೀಟರ್ ಏನು ಬ್ಲೂ ಸ್ಟ್ರೆಚ್ ಇದು ಮಾಡಿದ್ರೆ ಸರ್, ಗ್ಯಾಪ್ ಕ್ಲೋಸ್ ಆಗುತ್ತೆ ಸರ್.
ಗ್ಯಾಪ್ ಕ್ಲೋಸ್ ಆಗುತ್ತೆ ಸರ್. ಇದಿಷ್ಟು ಬ್ಯಾರಿಕೇಡ್ಸ್ ಇದೆ ಸರ್, ಇಲ್ಲಿ ಕ್ಲೋಸ್ ಆಗುತ್ತೆ sir.
ಗ್ಯಾಪ್ ಕ್ಲೋಸ್ ಆಗುತ್ತೆ. So with that the point of view ನಾವು ಇದನ್ನು ತಗೊಂಡಿದ್ದೀವಿ ಸರ್. ಅಷ್ಟೇ ಬಿಟ್ಟರೆ
So this blue is where you propose the 7
Yes
where we have
kilometer.
sir, yes
proposed sir this year.
So this will close this
yes
ಇದು close ಆಗುತ್ತೆ.
gap, this will close this gap, and this will close this.
Yes sir, yes sir, exactly sir. ಇದು close ಆಗುತ್ತೆ, ಇಲ್ಲಿ ಕ್ಲೋಸ್ ಆಗುತ್ತೆ.
ಈಗ ಇದು ಮರಪಾಲ.
ಮರಪಾಲದು ಸರ್, ಅದಕ್ಕೆ ಸ್ಪೆಷಲ್ ರೈಲ್ವೆ ಬ್ಯಾರಿಕೇಡ್ಸ್ ಅಷ್ಟೇ ಈ ಸತಿ ಕೊಟ್ಟಿದ್ದಾರೆ ಸರ್. ನಮಗೆ ಸ್ಪೆಷಲ್ ಬೀಮ್ಸ್ ಬೇಕು ಸರ್. ಅಲ್ಲಿ ಕಾಂಕ್ರೀಟ್ ಬೀಮ್ಸ್ ಹಾಕಬೇಕು. ಮಧ್ಯದಲ್ಲೆಲ್ಲ ಹಡ್ಲಿರೋದ್ರಿಂದ ರೈಲ್ವೆ ಬ್ಯಾರಿಕೇಡ್ ನಿಲ್ತಾ ಇಲ್ಲ ಸರ್, ಬಿದ್ದೋಗುತ್ತಾ ಇದೆ, ಎಲ್ಲ ಡ್ಯಾಮೇಜ್ ಲೂಸ್ ಇದೆ ಸರ್.
ಸರ್, ಮರಪಾಳದು ಸಾಯಿಲ್ ಸ್ಟ್ರಕ್ಚರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸರ್.
ಹಾಗಲ್ಲ, ಈಗ ಇಲ್ಲಿ ನಾವು ನಿಲ್ಲಿಸಿರೋದಕ್ಕೆ ಕಾರಣ ಏನಂತಂದರೆ that
ಹಾಂ ಸರ್.
ಈ ಥರ ನಾವು ಸ್ವಲ್ಪ ಆಗಬೇಕಾಗಿದೆ ಸರ್, ಎಲ್ಲ ಬಿದ್ದೋಗಿದೆ.
tribal ಅಲ್ಲಲ್ಲ, ಟ್ರೈಬಲ್ ಕಾಲೋನಿ ಇದೆಯಲ್ಲ ಒಳಗಡೆ, ಆ tribal colony, see this, that DPR was approved, money was given, everything was ready, work was going on.
ಹಾಂ sir.
Last time
Okay.
But before the elections there was a thing, ನಾವು ಎಲ್ಲ ಅಲ್ಲಿ ಬಂದ್ವಿ, ಅಲ್ಲಿರುವಂಥ ಕಾಲೋನಿನ ಕವರ್ ಮಾಡಿ ಹಿಂಗೆ ಮಾಡಬೇಕು ಅಂತ ಇವರು
ಅದು shift ಮಾಡಿದ್ರು.
ಹ್ಞೂ.
forest department, because you have to go according to the but we can't do that, we cannot do that, it never happen there.
Yes sir, because notified area boundary ಪ್ರಕಾರ ಹೋಗಬೇಕು sir. ಹ್ಞೂ
See, that is a big gap, right?
ಹ್ಞೂ.
Lot of elephant movement is there. So we have to leave them outside only and do it. ಅದಕ್ಕೆ ಏನು ಮಾಡ್ಬೇಕು ಹೇಳಿ ಮಾಡಬೇಕು.
ಹಾಂ ಸರ್, ನಾನು ಸ್ವಲ್ಪ ಜಾಗ ನೋಡ್ತೇನೆ sir. I am new to this, I am
ಈಗ ಅಲ್ಲಿ ಹೋಗ್ತಾ ಇದ್ದೀವಿ
ನೆಕ್ಸ್ಟ್ಗೆ ನಾವು ಅದನ್ನೊಂದು
new to this sir. ನಾನು ಖಂಡಿತವಾಗಿ ಆ ಮರಪಾಳ ಹೋಗ್ಬಿಟ್ಟು ಆ ಜಾಗ ನೋಡಿ ಯಾವ ರೀತಿಯಲ್ಲಿ ನಾವು ಮಾಡೋಣ ಅಂತ.
ಅಲ್ಲ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಹೋಗ್ತಾನಲ್ಲ.
ಇಲ್ಲ ಸರ್, ಹೋಗೋಣ ಸರ್.
ಅಲ್ಲಿಗೆ ನಾವು ಸ್ಪೆಷಲ್ ಸ್ಟ್ರಕ್ಚರ್ಸ್ಗೆ ಪ್ರಪೋಸ್ ಮಾಡಬೇಕು ಸರ್. ಮಧ್ಯದಲ್ಲಿ ಫುಲ್ ಬ್ಯಾರಿಕೇಡ್ ನಿಲ್ತಾ ಇಲ್ಲ ಸರ್. ಆನೆ ತುಳಿದ್ರೆ ಬಿದ್ದೋಗಿ ಸುಮಾರು ಬಿದ್ದೋಗಿದೆ ಸರ್. ವಿತ್ ಕಾಂಕ್ರೀಟೇ ಹಾಕಿರೋದು. ಅದಕ್ಕೆ ವಿತ್ ಸ್ಟ್ರಕ್ಚರ್ ಈ ಥರ railway barricade with concrete structure ನಾವು ನೆಕ್ಸ್ಟ್ ಇಯರ್ಗೆ ಕೊಡಬೇಕು. ಫಂಡ್ಸ್ ಜಾಸ್ತಿ ಬೇಕು ಸರ್ ಅದಕ್ಕೆ. ಬರೀ ರೈಲ್ಸ್ ನಿಲ್ಲಲ್ಲ ಸರ್.
ಈಗ ಎಷ್ಟು ಕಿಲೋಮೀಟರ್ ಅಲ್ಲಿ ಬೇಕಾಗಿರೋದು?
5 ಸರ್.
5 kilometres.
ಬರೀ ಅದನ್ನು ಕವರ್ ಮಾಡೋಕ್ಕೆ ಇದೆಯಲ್ಲ ಅಲ್ಲಿ ಬ್ಯಾರಿಕೇಡ್.
ಹೌದು ಸರ್.
EPT ಇದೆ ಸರ್ ಅದು.
EPT ಒಂದು ಟೆಂಟಕಲ್ಸ್ ಇದೆ ಸರ್.
ಇದಾ? This one,
ಈ ಕಡೆಗೆ 2.5 ಇದೆ ಅಲ್ಲ, ಈ ಕಡೆ 2.5 kilometres sir.
ಹ್ಞೂ, ಟೋಟಲ್ 5 Kilometres.
ಹಾಂ,
this one Marapala
ಹಾಂ, ಹೌದು ಹೌದು madam, ಅದೇ ಮರ್ಪಾಲ.
sir. ಇದು I come and discuss with you sir. Will go and visit the spot sir. ನಾನು ಆಮೇಲೆ ಸ್ವಲ್ಪ ಖುದ್ದಾಗಿ
come one decision.
ಏನಾಗಿದೆ ಅಲ್ಲಿ, we have to take a decision because we went with minister last time, we went with some senior officers another time.
Yes sir, yes, surely we will.
So this should be our third visit and with continued indecisiveness. It's only, see how we implement it, where the money is going to come from is another matter. But how to implement it, we have to take.
How to implement in the field, which is more effective.
ಈಗ ಈ ಏರಿಯಾ ನಂದು ಏರಿಯಾ ಬಂದಿದ್ದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ unscientific way of digging of the EPT and also erection of the railway barricade. ಅದರಿಂದ ಅಲ್ಲಿ ಆನೆದು ಪ್ರಾಬ್ಲಮ್. ಒಂದು ಕಡೆ ನಾಗರಹೊಳೆ ಫಾರೆಸ್ಟು ರಸ್ತೆ ದಾಟಿದರೆ ಒಂದು ಕಡೆಯಿಂದ ಇನ್ನೊಂದು ಕಡೆವರೆಗೆ ಅರುಣ್ ಮಚ್ಚಿಂದ ಎಸ್ಟೇಟು. ಅದಕ್ಕೆ ನಾನು ಹೇಳ್ತಾ ಇರೋದು. ಮತ್ತು ಇಲ್ಲಿ ನನಗಿಂತ ಎಕ್ಸ್ಪೀರಿಯನ್ಸ್ದು ಇಲ್ಲಿ ಕೆಲವು ಟ್ರೈಬ್ಸ್ ಇದ್ದಾರೆ. ಅವರ ಕೈಯಿಂದ ಮಾಹಿತಿ ತಗೊಂಡ್ರೆ ಅದಕ್ಕಿಂತ ಹೆಚ್ಚಿಗೆ ಇನ್ನೇನಿಲ್ಲ. 100% you can settle this. ಇವಾಗ ಸೈಂಟಿಫಿಕ್ ಆಗಿ ಇವಾಗ ನೀವಲ್ಲಿ EPT ತೆಗೆದಿದ್ದೀರಾ. Almost you have controlled 75% of the elephant trespassing. Sir, EPTನ ಈಗ ತೆಗೆದ ಮೇಲೆ ಇವಾಗ ಒಂದೇ ಒಂದು ಆನೆಗಳು ಬರ್ತಾ ಇಲ್ಲ.
ಆಗ ಇದುವರೆಗೆ ಏನಾಗಿತ್ತು? ಈಗ ಏನು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಇರುವ ಆನೆಗಳು ನಮ್ಮ ತೋಟದಲ್ಲಿ ಡೈಲಿ ನನ್ನ ತೋಟದಿಂದ 2 ಆನೆಗಳು ಬೆಳಿಗ್ಗೆ 6:30 ಗಂಟೆಗೆ ಹೋಗ್ತದೆ. ನಾಳೆ ಬೆಳಿಗ್ಗೆ ಬನ್ನಿ ತೋರಿಸ್ಕೊಡ್ತೀನಿ ನಾನು. ಬೆಳಿಗ್ಗೆ ಹೋಗ್ತದೆ, ಇವತ್ತು ಅದ್ರ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ರೈಲ್ವೆ ಬ್ಯಾರಿಕೇಡ್ ಒಳಗಡೆಯಿಂದ ಅರಣ್ಯದೊಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲೇ ಒಂದು ಅರ್ಧ ಗಂಟೆ ನಿಂತ್ಕೊಂಡು ಪುನಃ ವಾಪಸ್ ಬರ್ತದೆ. ಅದಕ್ಕಾಗಿ ಇವತ್ತು ಏನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಓಪನ್ ಮಾಡಬೇಕು. ಈಗ ಓಪನ್ ಮಾಡಿದ್ರೆ ಆನೆನೊಂದ್ಸರಿ ಕಾಡೊಳಗೆ ನುಗ್ಗಿಸ್ಬೇಕು.
ಕಾರಿಡಾರ್ ಕೊಡಬೇಕು ಅದಕ್ಕೆ ಹೋಗ್ಲಿಕ್ಕೆ.
ಇದು ಒಂದು. ಎರಡನೇದು, ಒಂದು 25 ವರ್ಷದಿಂದ ನಮ್ಮ ಹೋರಾಟ ಟ್ರೈಬ್ಸ್ನ ಬಿಟ್ಟು ಬಿಟ್ಟು ಟ್ರೈಬ್ಸ್ ಹಿಂದ್ಗಡೆ ನೆಹರು ಫಾರೆಸ್ಟ್ ರೇಂಜರ್ ಆಗಿರುವಾಗ ಇಲ್ಲೇ ಇದ್ರು, ಅವ್ರಿಗೆ ಗೊತ್ತಿದೆ. ಆದರೆ ಹಿಂದ್ಗಡೆ ರೈಲ್ವೆ ಬ್ಯಾರಿಕೇಡು EPTನೂ ಮಾಡಬೇಕು ಅಂತ. ಅಲ್ಲಿ ಆಸ್ it is EPT ಆಗಿದೆ. ಇನ್ನು ರೈಲ್ವೆ ಬ್ಯಾರಿಕೇಡ್ ಮಾಡೋದ್ರಲ್ಲಿ ನಿಮಗೆ ಸಮಸ್ಯೆ ಏನು? ನಿಮ್ದು ಅರಣ್ಯ ಇಲ್ಲಿದ್ರು ಅರಣ್ಯನೇ, ಇಲ್ಲಿದ್ದು ಅರಣ್ಯನೇ.
ಗೊತ್ತಾಯ್ತು ಅವ್ರು ಹೇಳ್ತಾ ಇರೋದು.
ಗೊತ್ತಾಗ್ತಾ ಇದೆ.
Direct see, the EPT is leaving them outside ಅಂತ.
ಏ ಚುಬ್ರಾ ಬಂದ್ಯಪ್ಪ, ನೀವು ಹೇಳಿ
Leaving them outside.
So once the EPT is there, what is the difficulty in doing the barricade?
sir. ಹಾಂ, ಅವ್ರದ್ದೊಂದು ಕೇಳ್ಬಿಟ್ರೆ ಒಳ್ಳೇದು.
ಹೇಳಿ.
ಈ ನೀವು ಮೇಡಮ್, ನೀವು ರೋಡ್ ಸೈಡಿಂದ ಹೋದರೆ ನಿಮಗೆ ಸಮಸ್ಯೆನೇ ಅರ್ಥ ಆಗೋದಿಲ್ಲ. You have to walk minimum 3.5 kilometres, 4 kilometres inside Jangaladi. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸುಳುಗೋಡಿಂದ ಹರಿಯುವ ಸ್ಟ್ರೀಮ್ ಬರ್ತಾ ಇದೆ. ಯಾವ್ದು ಈ ಮರಪಲ ಅಂತ ಇದೆಯಲ್ಲ, ಮರಪಲ ಹೊಳೆನೇ ಆ ಕಡೆ ಹೋಗ್ತದೆ. ಆ ಸ್ಟ್ರೀಮಲ್ಲಿ ಕ್ರಾಸಿಂಗಲ್ಲಿ ಯಾವ ರೀತಿ ನೀವು ಆನೆನ ಪ್ರೊಟೆಕ್ಟ್ ಮಾಡ್ತೀರಾ ಅದು ಮಾಡಬೇಕು. ಅದು ಈಗ ಸುಳುಗೋಡು ಇದು ಕೊಳಲ್ಗಡ್ಡೆ ನಮ್ಮದು. ಸುಳುಗೋಡಲ್ಲಿ ಆನೆ ಪ್ರಾಬ್ಲಮ್ ಇಲ್ಲ, ಅದ್ಯಾಕೆ ಇಲ್ಲಿ problem? Technically we have failed to tackle the issue.
ಆಗಿದೆ. ನಮ್ಮನ್ನೇ ಬಿಟ್ಟು ಚೇನೇಡ್ಲು ಆಯಿರ್ಸಳಿನ ಬಿಟ್ಟು ಟ್ರೆಂಚ್ ಆಗಿದೆ. ಆನೆದ ನಾವು ಕೃಷಿ ಮಾಡ್ತಾ ಇದ್ದೀವಿ, ಆನೆ ಹಾವಳಿಗೆನೆ ಟ್ರೆಂಚ್ ನಮ್ಮನ್ನ ಬಿಟ್ಟು, ನಮ್ಮನ್ನ ಹೊರಗಡೆ ಬಿಟ್ಟು ಮಾಡಿದೆ. ಈ ರೈಲ್ವೆ ಬ್ಯಾರಿಕಾಡ್ ಹತ್ರ ಬಂದು ಮರಪಾಲ ಪಕ್ಕ ಪಕ್ಕ ನಿಂತೋಗಿದೆ. ಅಲ್ಲಿಂದನೇ ಈಗ ಆನೆ ದಾಟೋದು. ಒಂದೆರಡು ಮೂರು ಜಾಗ ಇದೆ, ಟ್ರೆಂಚ್ ಎಲ್ಲ ಜಾಗದಲ್ಲಿ ಆನೆ ದಾಟಕ್ಕಿಲ್ಲ, ಎಲ್ಲಿ ಕುಸಿತದೆ ಅಲ್ಲಿ. ನಾವು ಅಲ್ಲಿಂದನೇ ಬೇಡ್ಕೊಂಡಿದ್ದೀವಿ ಅಧಿಕಾರಿಗಳ ಒಟ್ಟಿಗೆ. ಎಷ್ಟೋ ಸಲ ಸರ್ ಹೇಳ್ದಂಗೆ ಎಷ್ಟೋ ವರ್ಷದಿಂದ ಹೋರಾಟ ಇದು. ಇದು ಬೌಂಡ್ರಿಯಲ್ಲಿ ಹೋಗ್ಬೇಕಂತೇನಿಲ್ಲ. ಆನೆ ಬರ್ಬೇಕಾದ್ರೆ ಈ ಕಡೆ ಆನೆ ಬಂದು ಮಾನವನಿಗೂ ಆನೆಗೂ ಸಂದರ್ಶನ ಆಗಬಾರ್ದು. ನಾವು ಆನೆನ ತಡೆಗಟ್ಟಬೇಕಾದ್ರೆ ಎಲ್ಲಿ ಹಾಕ್ಬೋದು, ಅಧಿಕಾರಿಗಳು ಇಲ್ಲೇ ಹಾಕ್ಬೇಕು ಅಂತ ಹೇಳೋದು. ಅದ್ರ ನಾವು ಅಲ್ಲಿ ವಾಸ ಮಾಡೋರು, ನಾವು ಅರಣ್ಯ ಒಳಗಡೆ ವಾಸ ಮಾಡೋರು. ಅದರಿಂದ ಈಗ ಸರ್ ಹೇಳ್ದಂಗೆ ಚೇನಿಡ್ಲಿಕ್ಕೆ ಹೋಗಿ ಆಯರ್ಸುಳಿ ಒಂದು ಕವರ್ ಮಾಡ್ಕೊಂಡ್ರೆ ಜಂಗ್ಲಡಿ ಒಂದೇ ಬಿಡೋದು, ಅದು ಚೇಂಬುಕೊಲ್ಲಿಗೆ ಸುಳ್ಳುಗಳಿಗೆ ತಲುಪ್ತದೆ, ಆನೆ ದಾಟೋದೇ ಇಲ್ಲ.
ದಾಟದೆ
ಆವಾಗ ಈ ಅಧಿಕಾರಿಗಳಿಗೆ ಆಗಲಿ ನಮಗೆ ಪಬ್ಲಿಕ್ ಜನಗಾಗಿ ಈ ಸಂದರ್ಶನ ಬರೋದಿಲ್ಲ. ನಮ್ಮ ಶಾಸಕರ ಇರುವತ್ತಿಗೆನೆ ಇದೊಂದು ಕೆಲಸ, ಒಳ್ಳೆ ಕೆಲಸ ಮಾಡಿ, ಬೇರೆ ಬೇರೆ ತೀರ್ಮಾನ ತಗೊಳ್ಳೋದೇ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಾಯ್ತು ಮೇಡಮ್. ಎಕ್ಸ್ಕ್ಯೂಸ್, ನಿಮ್ಗೆ ಇಲ್ಲಿ ಚೌಡಿಗಟ್ಟೆವರೆಗೆ ನಿಮ್ಗೆ ಪ್ರಾಬ್ಲಮ್ ಆಯ್ತು, ಸೆಟಲ್ಡ್. ಇನ್ನು ಆನೆ ಬರೋದೇ ಇಲ್ಲ. ಒಂದ್ಸರಿ ಇಲ್ಲಿ ಬಂದು ನೇರು ಹೇಳಿಯಪ್ಪ, ನೀವು ಮತ್ತೆ ಅಲ್ಲಿಗೆ ನೀವು ಪ್ರಪೋಸ್ ಮಾಡಿದ್ದೀರಾ 15 ಕಿಲೋಮೀಟ್ರು,
ಹೌದು ಹೌದು ಸರ್. ಇಲ್ಲ,
15.
ಹೆಂಗೆ ನೀವು ಪ್ರಪೋಸ್ ಮಾಡ್ತೀರ ಮತ್ತೆ?
ನಾವು ಮಾಡಲಿಲ್ಲ ಸರ್. 3 ಕಿಲೋಮೀಟರ್ಗೆ ಅದು ಒತ್ತಡ ಇದೆ.
ಅಲ್ಲ, ಈಗ
ಮೇಡಮ್, ನಾನು ಹೇಳ್ತಾ ಇದ್ದೀನಿ, ನೀವು ಕಾರಿಡಾರ್ನ ಬ್ಲಾಕ್ ಮಾಡಬೇಕು.
ಸರ್, ಅಲ್ಲಿಂದ ಬರುವಂತದ್ದು ಸ್ಟೇ ಮಾಡಲ್ಲ ಸರ್, ವಿಸಿಟ್ ಮಾಡಿ ಅರ್ಲಿ ಮಾರ್ನಿಂಗ್ ವಾಪಸ್ ಹೋಗುತ್ತೆ.
ಇಲ್ಲಿ ಬ್ಲಾಕ್ ಮಾಡಿದ್ರೆ ಅಲ್ಲಿಗೆ ಆನೆನೇ ಹೋಗೋದಿಲ್ಲ ಮೇಡಮ್.
ಇಲ್ಲಿ ಅವರು ಸ್ಟೇ ಮಾಡ್ತಾ ಇದ್ದಾರೆ ಎಲಿಫೆಂಟ್, ನಮ್ದು ಸ್ಟೇ ಮಾಡ್ತಾ ಇಲ್ಲ.
ನೀವು ಇದೇ ಮೇನ್ ಏರಿಯಾ, ಇದನ್ನ ಬ್ಲಾಕ್ ಮಾಡಿದ್ರೆ ಈ ಎಂಟ
ಆ ಕಡೆ ಒಂದು ಕ್ರ್ಯಾಕರ್ ಹಾಕ್ಸಿದ್ರೆ ಓಡ್.
ಹಿಂಗೆ ಅನ್ನೋದು ಕರೆಕ್ಟ್ ಅಲ್ಲ ಮತ್ತೆ.
ಇಲ್ಲಿ ಬ್ಲಾಕ್ ಮಾಡಿ ಬಪ್ಪಲ್ಲ ಅಲ್ಲಿ.
ಅಲ್ಲಿ ಬಿ ಶೆಟ್ಟಿಗಿರಿ ಬರ್ತದೆ
ಇಲ್ಲ. ಬಿ ಶೆಟ್ಟಿಗೆ ಬಪ್ಪ ಸರ್,
ನಥಿಂಗ್, ಸ್ಟೇ ಮಾಡ್ಲೇ ಇಲ್ಲ.
ಸರ್.
ಬಿ ಶೆಟ್ಟಿಗೆ ಬರುವ ಆನೆಗಳು
ಈಗ ಇದನ್ನು ಮಾಡೋಣ ಸರ್. What 7 kilometre ಈ ವರ್ಷಕ್ಕೆ ಏನು ಈಗ DPR ಬೇಸಿಸ್ ಮಾಡಿದೀವಲ್ಲ, ಅದನ್ನು ಈಗ this ಏರಿಯಾವನ್ನು ನಾನು ಖುದ್ದಾಗಿ.
ಕುಂದ ಬಂದು ಈಚೂರಿವರೆಗೂ ಬರ್ತದೆ. ಅದು ನಮ್ಮ ಬೇಗೂರು, ಚೀನಿವಾಡ ಆ ಕಡೆ ಬ್ರಹ್ಮಗಿರಿ ಇದರಿಂದ ಬರೋದು, wild life ಇಂದ ಬರೋದು.
Last time.
It stopped because of that issue.
Because of that issue. Yes, sir, that issue I can understand
So now this
That we
sir.
design is a new added.
Yes sir, yes sir.
No, last time the same design only proposed, sir. ಅವಾಗ ಬಂದು ನಿಂತಿತ್ತಲ್ಲ ಸರ್, ಅವಾಗ ಸೇಮ್, ಅವಾಗ DPR approve ಆಗಿ ಎಲ್ಲ ಆಗಿತ್ತು.
ಅದು ಅಪ್ರೂವ್ ಆಗಿತ್ತಾ?
ಬಟ್ ಇಲ್ಲಿ ವರ್ಕ್ ಎಕ್ಸಿಕ್ಯೂಟ್ ಆಗಲಿಲ್ಲ, ಮತ್ತೆ ಅದೇ ಶಿಫ್ಟ್ ಮಾಡಿಬಿಟ್ರು ಬೇರೆ ಕಡೆ.
ಹಾಗೆ.
Yes sir,
So that is already approved.
Fine sir, I understand that.
yes.
So I will just visit the spot and I will come back to you sir.
Okay.
ಅದು ನಾವು ಖಂಡಿತವಾಗಿ ಇದು ಮಾಡ್ತೀವಿ sir.
Next financial year ತಾವು ಇದು ಮಾಡಿದ್ರೆ ನಾವು ಅದೇ ತಗೊಳ್ಳೋಣ sir.
Will take up in the next starting April May ಇಂದನೇ we will start with that work sir.
Will prepare new DPR according to the site and will.
Do it sir, sure.
ಈಗ ನಿಮ್ದು?
ಇಲ್ಲ, ನಾವು ಒಂದೊಂದು ಕಿಲೋಮೀಟರ್ದು 15 DPRs are ready, sir.
ಈಗ 8 ಕಿಲೋಮೀಟರ್ ಮಾತ್ರ.
So ನಾವು ಈ ಸ್ಟ್ರೆಚ್ನ ಫಸ್ಟ್ ಕಂಪ್ಲೀಟ್ ಮಾಡೋಣ ಅಂತ. ಇಲ್ಲಿಂದ ಘಟ್ಟದಳ, from Maldara to Ghattadala it is 6 kilometer, sir. ಮತ್ತು ಈ ಕಡೆ ಇದು existing EPT is also there, sir. EPT maintenance we have taken up this year. So ಇಲ್ಲಿ ಸುಮಾರು ಕಡೆ ಒಂದು ಕಡೆ ಕಲ್ಲು ಹಾಸಿದೆ, ಮತ್ತು ಕೆಲವು ಕಡೆ ಗ್ಯಾಪ್ಸ್ ಇದೆ, ಮತ್ತು ಗೇಟ್ಸ್ ಇದೆ. ಆ ಏರಿಯಾಸ್ನ ನಾವು ಮೇಜರ್ ಟ್ಯಾಕಲ್ ಮಾಡ್ತೀವಿ. ಗೇಟ್ಸ್ ಇರೋ ಕಡೆ we have to make barricade, elephant barricade gears cover, sir.
So this area almost 50% you will cover.
Yes.
50% ಈಗ cover ಆಗುತ್ತೆ
I think in this there is no dispute. This is the focus, priority.
sir. ಇದು Important sir, ಯಾಕೆಂದ್ರೆ ನಮಗೆ ಇಲ್ಲಿ ವಿರಾಜ್ಪೇಟೆಗೂ problem ಆಗ್ತಾ ಇದೆ ಸರ್.
So ಈ this ಇವ್ರದ್ದು Next in
around 33 elephants ಒಟ್ಟಿಗೆ ಈ ಕಡೆ ವಿರಾಜ್ಪೇಟೆಗೆ ಬಂದ್ಬಿಡ್ತದೆ ಸರ್.
ಅದರಲ್ಲಿ
ಹೌದಾ?
ಸೊ ಇದನ್ನು ಟ್ಯಾಕಲ್ ಮಾಡಿದ್ರೆ ಅದನ್ನು ಸ್ವಲ್ಪ ತಡೆ ಹಿಡಿಯುತ್ತೆ.
ಸೊ ಲೇಟರ್ ಆನ್ ಇವ್ರದ್ದು ಏನು ಕಂಪ್ಲೀಟ್ ಆದರೆ sir, Nagarhole, this entire national park ಇಂದ ಎಲಿಫೆಂಟ್ಸ್ ಕಮಿಂಗ್ ಟು ಮಡಿಕೇರಿ.
ಇಲ್ಲಿ ನಾವು ಇದು ಮಾಡೋದು.
ಇದೀಗ ನೀವು ಮಾಡ್ತಾ ಇರೋದು ಇದು.
Yes sir, ಈ stretch sir, Devamachi and ಇದು.
ನಾವು ಅಲ್ಲಿ ಮಾಡ್ತಾ ಇರೋದು this stretch will close.
So the entire stretch ಇಲ್ಲಿಂದ ಇಲ್ಲಿವರೆಗೆ ಕವರ್ ಆಗುತ್ತೆ.
ಸೊ ನ್ಯಾಷನಲ್ ಪಾರ್ಕ್ ಇಂದ elephants coming to the habitations will come down, ಅದು ಬ್ಲಾಕ್ ಕಂಪ್ಲೀಟ್.
ಇದು ಇನ್ನೊಂದು ಸರ್, ನಾವು ರೈಲ್ವೆ ಬ್ಯಾರಿಕೇಡ್ ಮಾಡುವ ಮುಂಚೆ told my officers also to ensure that elephants are not inside the habitation. ಅದೊಂದು ತುಂಬ ಇಂಪಾರ್ಟೆಂಟ್ ಸರ್. ಅದನ್ನು ನಾವು ಅರಣ್ಯ ಒಳಗಡೆ ಇಟ್ಟು ಮಾಡಬೇಕು.
Because this problem ನಾವು
Yes sir, I can understand what.
ಈಗ
ಅವ್ರು ಡೈಲಿ ಹೋಗಿ ಅವ್ರ ಕಿಟಕಿ ಬಾಗಿಲ ಹತ್ರ ನಿಂತ್ಕೊಳ್ತಾ ಇರ್ತಾರೆ.
ಅದು
ನಾನು ಮೊನ್ನೆ ಮೊನ್ನೆ ನಾನು
ಅವ್ರ ಅಪೋಸಿಷನ್ ಕೆಲಸ ಮಾಡ್ಬಿಟ್ಟಿದ್ದಾರೆ. ಆನ್ಲೈನ್ ರೆಕಾರ್ಡ್ ಮಾಡಿ ಮೀಡಿಯಾ ಕೊಡ್ತಾರೆ. ಬಿಜೆಪಿನವ್ರು ಹೆಂಗಿದ್ರು ಮಾಡಿಲ್ವ, ನೀವು ಕೊಟ್ಟಿದ್ದೀರ.
ಹೌದಾ? ನಾನಲ್ಲ, ಅದು ಆಸ್ಟ್ರೇಲಿಯಾ my son in law from Australia sent the ಇದು his mother ಸುಂಟಿಕೊಪ್ಪಗೆ, ಸುಂಟಿಕೊಪ್ಪದಿಂದ.
ನೀವು ಇನ್ನ ಈಗ ನೀವು opposition ಅಂತ media.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.